ಸಾಮಾನ್ಯವಾಗಿ ಹೋಳಿಗೆ ಎಂದರೆ ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ ಕೇಳಿರುತ್ತೇವೆ. ಆದರೆ ಇಲ್ಲೊಂದು ಕಡೆ 21ಕ್ಕೂ ಹೋಳಿಗೆಗಳು ಒಂದೇ ಸೂರಿನಡಿ ದೊರೆಯುತ್ತಿದ್ದು ಹೋಳಿಗೆ ಪ್ರಿಯರನ್ನು ಆಕರ್ಷಿಸುತ್ತಿದೆ. ಅಷ್ಟೇ ಅಲ್ಲದೆ ಹೋಳಿಗೆ ಜೊತೆಗೆ ಕುರುಕ್ ತಿಂಡಿಗಳು ಕೂಡ ದೊರೆಯುತ್ತಿದ್ದು ಜನರು ಇಲ್ಲಿನ ರುಚಿಗೆ ಫಿದಾ ಆಗಿದ್ದಾರೆ. ಹಾಗಿದ್ರೆ ಯಾವುದು ಆ ಹೋಳಿಗೆ ಮನೆ ಅಂತೀರಾ? ಈ ಸ್ಟೋರಿ ನೋಡಿ. ಭಾಸ್ಕರ್ಸ್ ಮನೆ ಹೋಳಿಗೆ ಕುರುಕ್ ತಿಂಡಿ ನೂತನ ಶಾಖೆ ದಾವಣಗೆರೆಯಲ್ಲಿ ಆರಂಭ. davanagere ನಗರದ ಡೆಂಟಲ್ ಕಾಲೇಜು ರಸ್ತೆಯಲ್ಲಿರುವ ಭಾಸ್ಕರ್ಸ್ ಮನೆ ಹೋಳಿಗೆ ಕುರುಕ್ ತಿಂಡಿ. ನಿರೂಪಕಿ ಅನುಶ್ರೀ ಅವರಿಂದ ದಾವಣಗೆರೆಯ ನೂತನ ಶಾಖೆ ಉದ್ಘಾಟನೆ. davanagere ಎಂದಾಕ್ಷಣ ನೆನಪಾಗೋದು ಬೆಣ್ಣೆ ದೋಸೆ. ಆದರೆ ಇದೀಗ ಬೆಣ್ಣೆ ದೋಸೆ ಸವಿದ ಜನರಿಗೆ ಹೋಳಿಗೆ ರುಚಿ ತೋರಿಸಲು ಭಾಸ್ಕರ್ಸ್ ಮನೆ ಹೋಳಿಗೆ ಕುರುಕ್ ತಿಂಡಿ ದಾವಣಗೆರೆಯಲ್ಲಿ ಪ್ರಾರಂಭಗೊಂಡಿದೆ.
ಈ ಜಗವಿದೆ ನವರಸಗಳ ಉಣಬಡಿಸಲು.
ರಾಜ್ಯವಲ್ಲದೆ ಹೊರ ರಾಜ್ಯಗಳಲ್ಲಿ 30 ಶಾಖೆಗಳನ್ನ ಹೊಂದಿರುವ ಭಾಸ್ಕರ್ಸ್ ಮನೆ ಹೋಳಿಗೆ ಕುರುಕ್ ತಿಂಡಿಯ 31ನೇ ಶಾಖೆ ಇದೀಗ ದಾವಣಗೆರೆಯಲ್ಲಿ ಪ್ರಾರಂಭಗೊಂಡಿದೆ. ನಗರದ ಡೆಂಟಲ್ ಕಾಲೇಜು ರಸ್ತೆಯಲ್ಲಿರುವ ಭಾಸ್ಕರ್ಸ್ ಮನೆ ಹೋಳಿಗೆ ಕುರುಕ್ ತಿಂಡಿಯಲ್ಲಿ 21ಕ್ಕೂ ಹೆಚ್ಚು ಹೋಳಿಗೆಗಳು ದೊರೆಯುತ್ತವೆ. ಸಾಮಾನ್ಯವಾಗಿ ಬೇಳೆ ಹೋಳಿಗೆ, ಕಾಯಿ ಹೋಳಿಗೆ ಕೇಳಿದ್ದೇವೆ. ಆದರೆ ಭಾಸ್ಕರ್ಸ್ ಹೋಳಿಗೆಯಲ್ಲಿ ಶೇಂಗಾ ಹೋಳಿಗೆ, ಸಕ್ಕರೆ ತುಪ್ಪ ಹೋಳಿಗೆ, ಒಣ ಕೊಬ್ಬರಿ ಹೋಳಿಗೆ, ಬಾದಾಮಿ ಹೋಳಿಗೆ, ಸ್ಪೆಷಲ್ ಬೇಳೆ ಹೋಳಿಗೆ, ಖಾರ ಗುಲ್ಕನ್ ಹೋಳಿಗೆ, 50-50 ಹೋಳಿಗೆ, ಡ್ರೈ ಫ್ರೂಟ್ಸ್ ಹೋಳಿಗೆ, ಅಂಜೂರ ಹೋಳಿಗೆ, ಖರ್ಜೂರ ಹೋಳಿಗೆ, ಕೊಬ್ಬರಿ ಸಕ್ಕರೆ ಹೋಳಿಗೆ, ಶುಗರ್ ಫ್ರೀ ಹೋಳಿಗೆ, ಚಾಕ್ಲೇಟ್ ಹೋಳಿಗೆ, ಕೋವಾ ಹೋಳಿಗೆ, ಬಿಳಿ ಹೋಳಿಗೆ, ಪೈನಾಪಲ್ ಹೋಳಿಗೆ, ಕ್ಯಾರೆಟ್ ಹೋಳಿಗೆ, ಪೇಣಿ, ಚಿರೋಟಿ ದೊರೆಯುತ್ತದೆ.
ಇದೀಗ ಭಾಸ್ಕರ್ಸ್ ಮನೆ ಹೋಳಿಗೆ ಕುರುಕ್ ತಿಂಡಿ davanagere ಶಾಖೆಯನ್ನು ಖ್ಯಾತ ನಿರೂಪಕಿ ಅನುಶ್ರೀ ಉದ್ಘಾಟಿಸಿದ್ದಾರೆ. ಪ್ರಾರಂಭೋತ್ಸವದ ಪ್ರಯುಕ್ತ 1 ರೂಪಾಯಿಗೆ ಒಂದು ಹೋಳಿಗೆಯನ್ನು ಭಾಸ್ಕರ್ ಹೋಳಿಗೆ ಮನೆಯಲ್ಲಿ ನೀಡುತ್ತಿದ್ದು, ಭಾಸ್ಕರ್ಸ್ ಹೋಳಿಗೆ ಮನೆ ಕುರುಕ್ ತಿಂಡಿ ಬಗ್ಗೆ ಅನುಶ್ರೀ ಹೇಳಿದ್ದು ಹೀಗೆ.
Davanagere ಯ ಎಲ್ಲ ಪುನೀತ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ಸೊ davanagere ಅಂದ್ರೆ ಬೆಣ್ಣೆ ದೋಸೆಗೆ ಬಹಳ ಫೇಮಸ್ ಇತ್ತು. ಆದ್ರೆ ಈಗ ಬೆಣ್ಣೆ ಜೊತೆ ತುಪ್ಪ ಹಾಕಿ ಒಳ್ಳೆ ಹೋಳಿಗೆ ಕೊಡೋದಕ್ಕೆ ಭಾಸ್ಕರ್ಸ್ ಮನೆ ಹೋಳಿಗೆಯವ್ರು ಬಂದಿದ್ದಾರೆ. ನನಗೆ ಹೇಳೋದಾದ್ರೆ ನಮ್ಮ ಮನೆಯ ಎಲ್ಲ ಮುಖ್ಯ ಫಂಕ್ಷನ್ಗಳಾಗಿರ್ಬೋದು, ಹಬ್ಬ ಹರಿದಿನಗಳಾಗಿರ್ಬೋದು, ನಮ್ಮನೇಲಿ ನಾವು ಹೋಳಿಗೆ ಒಬ್ಬಟ್ಟು ಮಾಡೋದೇ ಇಲ್ಲ. ಅದು ಬರೋದು ಕೇವಲ ಭಾಸ್ಕರ್ಸ್ ಮನೆ ಹೋಳಿಗೆಯಿಂದ. ಸೊ ನಮ್ಮನೆಗೆ ಮನೆ ಹೋಳಿಗೆನೆ ಬರ್ತಾ ಇದೆ, ಅದು ಭಾಸ್ಕರ್ ಸರ್ ಅವ್ರ ಕಡೆಯಿಂದ. ಆ್ಯಂಡ್ ಕರ್ನಾಟಕದಾದ್ಯಂತ 30ಕ್ಕೂ ಹೆಚ್ಚಿನ ಬ್ರಾಂಚ್ಗಳು ಈಗ ಓಪನ್ ಆಗಿದೆ. ಸೊ Davanagere ಯಲ್ಲಿ ಇರೋರು ಎಲ್ಲರೂ ಸಿಹಿ ತಿನ್ಬೇಕು ಅಂತ ಅನ್ಸಂದ್ರೆ ಒಂದೇ ಡೆಸ್ಟಿನೇಷನ್ ಭಾಸ್ಕರ್ಸ್ ಮನೆ ಹೋಳಿಗೆ. ಆಮೇಲೆ ಬಾಯಿ ಚಪಲ ಕುರುಕ್ ತಿಂಡಿ ತಿನ್ಬೇಕು ಅಂತಂದ್ರೆ ಅದಕ್ಕೂ ಒಂದೇ ಡೆಸ್ಟಿನೇಷನ್ ಭಾಸ್ಕರ್ಸ್ ಮನೆ ಹೋಳಿಗೆ. ಆ್ಯಂಡ್ ಇದೆಲ್ಲಕ್ಕಿಂತ ಹೆಚ್ಚಾಗಿ ನಾನು ನೋಡ್ತಾ ಇದ್ದೆ, ಬಾಗ್ನಕ್ಕೆ ಅಂತಾನೆ ಒಂದು ಕೌಂಟರ್ ಇಟ್ಟಿದ್ದಾರೆ. ಸೊ ಬಾಗ್ನಕ್ಕೆ ಬೇಕಾದಂತಹ ಎಲ್ಲ ತಿಂಡಿ ತಿನಿಸುಗಳು ಅದೆಲ್ಲವೂ ಇಲ್ಲಿ ನಿಮ್ಗೆ ಸಿಗುತ್ತೆ. ಇದರ ಜೊತೆಗೆ ಸಾಂಬಾರ್ ಪುಡಿ, ರಸಂ ಪೌಡರು, ಏನ್ ಪಿಕ್ಕಲ್ಸು, ಉಪ್ಪಿನಕಾಯಿ, ಪುಳಿಯೋಗರೆ ಗೊಜ್ಜು, ಚಟ್ನಿ ಪುಡಿ ಎಲ್ಲವೂ A1 first class ಆಗಿರುತ್ತೆ. ಯಾಕೆ ಅವರ ಮನೆ ಹೋಳಿಗೆ ಅನ್ನೋದನ್ನ ನಾವು ಹೈಲೈಟ್ ಮಾಡ್ತಿದೀವಿ ಅಂತಂದ್ರೆ, ಅಪ್ಪ ಅಮ್ಮ ಇರುವಂತಹ ಮನೆಯಲ್ಲಿ ನಮ್ಮಮ್ಮ ನಮ್ಮ ಅಜ್ಜಿ ಮಾಡ್ತಿದ್ದಂತಹ ತಿಂಡಿ ತಿನಿಸುಗಳು ಹೇಗಿರ್ತಿತ್ತು ಅಷ್ಟೇ ಶುಚಿಯಾಗಿ ಅಷ್ಟೇ ರುಚಿಯಾಗಿ ಪ್ರೀತಿಯಿಂದ ಇವ್ರು ಮಾಡ್ಕೊಡ್ತಾ ಇದ್ದಾರೆ.
ಭಾಸ್ಕರ್ಸ್ ಮನೆ ಹೋಳಿಗೆಯಲ್ಲಿ ಹೋಳಿಗೆ ಜೊತೆಗೆ ಕುರುಕ್ ತಿಂಡಿಗಳು ಕೂಡ ದೊರೆಯುತ್ತವೆ. ರವೆ ಹುಂಡಿ, ಚಕ್ಕುಲಿ, ನಿಪ್ಪಟ್ಟು, ಕೋಡುಬಳೆ, ಮಂಡಕ್ಕಿ ಜೊತೆಗೆ ಚಟ್ನಿ ಪುಡಿ, ಪುಳಿಯೋಗರೆ ಮಿಕ್ಸ್ ಸೇರಿದಂತೆ ವಿವಿಧ ಕುರುಕ್ ತಿಂಡಿಗಳು ಕೂಡ ಭಾಸ್ಕರ್ ಮನೆ ಹೋಳಿಗೆ ಕುರುಕ್ ತಿಂಡಿಯಲ್ಲಿ ದೊರೆಯುತ್ತವೆ. ಅಷ್ಟೇ ಅಲ್ಲದೆ ಬಾಗಿಣಕ್ಕೆ ಬೇಕಾದ ಸಾಮಗ್ರಿಗಳು ಇಲ್ಲಿ ದೊರೆಯಲಿವೆ. ಇದೇ ಮೊದಲ ಬಾರಿಗೆ Davanagere ಯಲ್ಲಿ ಭಾಸ್ಕರ್ಸ್ ಮನೆ ಹೋಳಿಗೆ ಕುರುಕ್ ತಿಂಡಿ ಆರಂಭವಾಗಿದ್ದು, ಬೆಣ್ಣೆ ನಗರಿ ಜನರಿಗೆ ಹೋಳಿಗೆ ರುಚಿ ತೋರಿಸಲು ಭಾಸ್ಕರ್ಸ್ ಮನೆ ಹೋಳಿಗೆ ಕುರುಕ್ ತಿಂಡಿ ಸಜ್ಜಾಗಿದೆ.
ಎಲ್ಲ ತುಂಬ ಜನ ಬಂದು ನಮಗೆ ಸಹಕಾರ ಮಾಡ್ತಾಯಿದ್ದಾರೆ, ಖುಷಿ ಪಡ್ತಾಯಿದ್ದಾರೆ, ಬೆನ್ನು ತಟ್ತಾ ಇದ್ದಾರೆ. ತುಂಬ ಹೆಮ್ಮೆ ಅನಿಸುತ್ತೆ. ನಮ್ಮದು ಮನೆ ಹೋಳಿಗೆ ಅಂತ ನಾವು ಕುಂದಾಪುರದ ಮೂಲತಃ. ನಾನು ನಮ್ಮ ಹುಡುಗ ಇಲ್ಲಿ davanagere Bima ಅಂತ ಇಲ್ಲಿರ್ತಾರೆ ಅವರು. ನಾವೆಲ್ಲ ಜೊತೆ ಸೇರಿ ಮಾಡಿರುವಂಥದ್ದು ಇದು. ತುಂಬ ಅದ್ಭುತವಾಗಿದೆ. ಎಲ್ಲರೂ ಬನ್ನಿ. ಹೋಳಿಗೆ ನೀವು ಕಾಯಿ ಹೋಳಿಗೆ ಮತ್ತು ಬೇಳೆ ಹೋಳಿಗೆ ಕೇಳಿರ್ತೀರಿ. ಇಲ್ಲಿ ಬಂದರೆ ನಿಮಗೆ ಒಂದು 22 ವೆರೈಟಿ ಹೋಳಿಗೆಗಳು ಸಿಗುತ್ತೆ. ಜೊತೆಗೆ ನಿಮಗೆ ಖಾರ ತಿಂಡಿಗಳು, ಸ್ನ್ಯಾಕ್ಸ್ಗಳು, ಉಪ್ಪಿನಕಾಯಿ, ಪಿಕಲ್ಸು, ಆಮೇಲೆ ನಮ್ಮ ಕರ್ನಾಟಕದ ಒಂದು ಸಿಹಿಗಳು, ರವೆ ಉಂಡೆ, ಚಕ್ಲಿ, ಕೋಡ್ಬಳೆ, ಆಮೇಲೆ ಕಜ್ಜಾಯ, ಸಜ್ಜಪ್ಪ, ಈ ಥರ ಎಲ್ಲ ಐಟಮ್ಗಳು ನಿಮಗಿಲ್ಲ ಒಳ್ಳೆ ಎಣ್ಣೆಯಲ್ಲಿ ಬಳಸಿ, ಒಳ್ಳೆ ನೀರನ್ನು ಬಳಸಿ, ಒಂದು ಒಳ್ಳೆ ಹೈಜೀನಲ್ಲಿ ಪ್ರಿಪೇರ್ ಮಾಡಿರುವಂಥದ್ದು ಒಂದು ಒಳ್ಳೆ ಪ್ರಾಡಕ್ಟು. ಎಲ್ಲರೂ ಬಂದು ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. ಜೊತೆಗೆ ನಮ್ಮದು ಇವಾಗ ಇದು 31ನೇ ಬ್ರಾಂಚು. ಎಲ್ಲ ಕಡೆ ಮಹಾರಾಷ್ಟ್ರ ಮತ್ತು ಬಾಂಬೆ ಮತ್ತು ಹುಬ್ಳಿ ಮತ್ತು ಮಂಗಳೂರು, ಧಾರವಾಡ ಎಲ್ಲ ಕಡೆ ಇದೆ. ಇಲ್ಲಿ davanagere ಗೆ ಮೊದಲನೇ ಬಾರಿಗೆ ನಮ್ಮ ಇಲ್ಲಿ ಸ್ನೇಹಿತರು ತುಂಬ ಜನ ಇದ್ದಾರೆ. ಅವರೆಲ್ಲ ಸೇರಿ ನನ್ನ ಇಲ್ಲಿ ಕರ್ಕೊಂಬಂದು ನಮ್ಮ davanagere ಮಧ್ಯದಲ್ಲಿ ಬಿಟ್ಟಿದ್ದಾರೆ. ನೀವೆಲ್ಲ ಸಹಕರಿಸಿ, ಆಶೀರ್ವದಿಸಿ. ಯಾಕಂದ್ರೆ ನಾವೆಲ್ಲ ಒಂದು ತುಂಬ ಜನ ಟೀಮು ಇದ್ರ ಒಳಗಡೆ ವರ್ಕ್ ಮಾಡ್ತಾ ಬದುಕ್ತಾ ಇದೀವಿ. ಎಲ್ಲ ಟೀಮ ಬದುಕ್ತಾ ಇದ್ವಿ. ಆ ಬದುಕಿಗೆ ನೀವೆಲ್ಲ ಸಹಕಾರ ಮಾಡಿದ್ರೆ ಮಾತ್ರ ಸಾಧ್ಯ.
ಸರ್, ಇದು ಬಂದ್ಬಿಟ್ಟು ನಮ್ಮ ಭಾಸ್ಕರ್ಸ್ ಮನೆ ಹೋಳಿಗೆ ಕುರುಕ್ ತಿಂಡಿ ಅಂತ ಹೇಳ್ಬಿಟ್ಟು ನಮ್ಮ ಬ್ರಾಂಚ್ ಎಲ್ಲ ಬಂದ್ಬಿಟ್ಟು bengaluru ಲ್ಲೆಲ್ಲ ಇದೆ, ಶಿವಮೊಗ್ಗದಲ್ಲಿದೆ, ಎಲ್ಲ ಕಡೆಗೆ ಆಲ್ಮೋಸ್ಟ್ ಇದೆ. ಒಂದು 15ರಿಂದ 20 ಇದೆ. ಇವಾಗ ಏನೋ davanagere ಯಲ್ಲಿ ಏನೋ ಹೊಸ್ದಾಗಿ ಏನೋ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿರೋ ಜನಕ್ಕೂ ಒಂದು ಸ್ವಲ್ಪ ಸಿಹಿ ತಿನ್ಸೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ವಿ. ನಮ್ಮಲ್ಲಿ ಒಂದು 15ರಿಂದ 20 ಥರ ಹೋಳಿಗೆ ಸಿಗುತ್ತೆ ನಿಮಗೆ. ಕ್ಯಾರೆಟ್ ಹೋಳಿಗೆ, ಬೇಳೆ ಹೋಳಿಗೆ, ಕಾಯಿ ಹೋಳಿಗೆಗಳು ಎಲ್ಲ, ಬಾದಾಮಿ ಹೋಳಿಗೆ, ಡ್ರೈ ಫ್ರೂಟ್ಸು ಈ ಥರದ್ದೆಲ್ಲ ಸಿಗುತ್ತೆ. ಕುರು ತಿಂಡಿ ಅಂದರೆ ಸರ್ ನಿಮಗೆ ಒಬ್ರು ಏನಾರು ಬಂದರೆ ಅವ್ರಿಗೆ ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ. ಚಕ್ಲಿ, ಕೋಡ್ಬಳೆ, ಚಟ್ನಿ ಪುಡಿ ಆಗಿರ್ಬೋದು, ನಿಮಗೆ ಎಲ್ಲ ಸಿಗುತ್ತೆ. ಮತ್ತು ಬಾಗ್ನ ಸೆಟ್ ಸಿಗುತ್ತೆ, ಸಾಂಬಾರು ಪುಡಿ ಸಿಗುತ್ತೆ, ಎಲ್ಲ ಸಿಗುತ್ತೆ ಸರ್. ಹೋಳಿಗೆಯಲ್ಲಿ ನಿಮಗೆ ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ ಅಂದರೆ ವೆರೈಟಿ ವೆರೈಟಿ ಇದೆ ಸರ್. 15ರಿಂದ 20 ವೆರೈಟಿ ಇದೆ. ಒಂದೇ ವೆರೈಟಿ ಅಲ್ಲ, 15ರಿಂದ 20 ವೆರೈಟಿ ಹೋಳಿಗೆಗಳಿದೆ.
ಭಾಸ್ಕರ್ಸ್ ಮನೆ ಹೋಳಿಗೆಯಲ್ಲಿ ಸಿಗುವ ಹೋಳಿಗೆಗಳು ಮನೆಯಲ್ಲಿ ಮಾಡಿದ ಹೋಳಿಗೆ ರೀತಿ ಇದ್ದು ಗ್ರಾಹಕರು ಹೋಳಿಗೆ ರುಚಿಗೆ ಫಿದಾ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಹೋಳಿಗೆ ಜೊತೆಗೆ ಕುರುಕ್ ತಿಂಡಿಗಳು ಸಹ ದೊರೆಯುತ್ತಿದ್ದು ಕುರುಕ್ ತಿಂಡಿ ಪ್ರಿಯರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿದೆ.
ನಾವಿವತ್ತು davanagere ಒಳಗೆ ಮನೆ ಹೋಳಿಗೆ ಮತ್ತು ಕುರುಕಲು ತಿಂಡಿ ಅಂತಂದು ಹೇಳಿ ಒಂದು ಶಾಪ್ ಓಪನ್ ಆಗಿದೆ. ಸೊ ನೋಡೋಣ ಟೇಸ್ಟ್ ಹೇಗಿದೆ ಅಂತಂದು ಹೇಳಿ ಬಂದ್ವಿ. ಯೂಶುವಲಿ ನಾವು ಮನೇಲಿ ಯಾವ ರೀತಿಯಾಗಿ ಮಾಡ್ತೀವಿ ಅದೇ ರೀತಿಯಾಗಿ ಹೋಳಿಗೆ ಟೇಸ್ಟ್ ಇದೆ. ಸೊ ಅದು ಬಿಟ್ಟು ಬರೀ ಬೇಳೆ ಹೋಳಿಗೆ ಬಿಟ್ಟು ಕಾಯಿ ಹೋಳಿಗೆ, ಖರ್ಜೂರ ಹೋಳಿಗೆ, ನಾನು ಪಾಂಪ್ಲೆಟಲ್ಲಿ ನೋಡಿ ತುಂಬ ರೀತಿಯಾಗಿರುವಂಥ ಹೋಳಿಗೆಗಳಿದ್ದಾವೆ. ಆಮೇಲೆ ಅದು ಬಿಟ್ಟು ಮತ್ತೆ ಕುರುಕುಲು ತಿಂಡಿಗಳೆಲ್ಲ ತುಂಬ ಚೆನ್ನಾಗಿ ಇದೆ. ಒಂದ್ಸಲ ಬಂದ್ಬಿಟ್ಟು ಟ್ರೈ ಮಾಡಿ.
ನಾವು bengaluru ಇಂದ ಬಂದಿದ್ದು. ನಾ ಏನೋ ಇಲ್ಲಿ davanagere ಗೆ ಏನಕ್ಕೋ ವಿಸಿಟಿಗೆ ಅಂತ ಬಂದಿದ್ದೆ. ಇವತ್ತು ಇಲ್ಲಿ ಓಪನ್ ಆಗಿದೆ. ಹಂಗೆ ಬೆಳಗ್ಗೆ ಚಾಟ್ಸ್ನು ನಾನು ಟ್ರೈ ಮಾಡಿದೆ, ಚಾಟ್ಸು ತುಂಬ ಚೆನ್ನಾಗಿತ್ತು. ಆಮೇಲೆ ಶಿವಮೊಗ್ಗದಲ್ಲಿ ಇವ್ರದ್ದು ಒಂದು ಶಾಪ್ ಇದೆ, ಶಿವಮೊಗ್ಗದಲ್ಲೂ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ bengaluru ಲ್ಲಿ ಎಲ್ಲ ಇವ್ರದ್ದು ಬ್ರಾಂಚಸ್ಸಿಗೂ ಹೋಗಿದ್ದೀನಿ. ಎಲ್ಲ ಕಡೆನೂ ಒಂದೇ ಟೇಸ್ಟು, ಒಂದೇ ಕ್ವಾಲಿಟಿ ಮತ್ತು ಒಳ್ಳೆ ಹೈಜೀನ್ ಮೇಂಟೈನ್ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇವ್ರ ಹತ್ರ ಹೋಳಿಗೆ ಆಗಿರ್ಬೋದು, ಕಾಂಡಿಮೆಂಟ್ಸ್ ಆಗಿರ್ಬೋದು, ಚಾಟ್ಸ್ ಐಟಮ್ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಒಟ್ಟಿನಲ್ಲಿ ಭಾಸ್ಕರ್ಸ್ ಮನೆ ಹೋಳಿಗೆ ಕುರುಕ್ ತಿಂಡಿ ಇದೀಗ davanagere ಯಲ್ಲಿ ಆರಂಭವಾಗಿದ್ದು ಹೋಳಿಗೆ ಹಾಗೂ ಕುರುಕ್ ತಿಂಡಿ ಪ್ರಿಯರನ್ನು ಆಕರ್ಷಿಸುತ್ತಿರೋದಂತೂ ಸುಳ್ಳಲ್ಲ.